ನಿನ್ನ ನಗುವು ಹೂವಂತೆ, ನಿನ್ನ ನುಡಿಯು ಹಾಡಂತೆ, ಬದುಕಿನ ಅನುಕ್ಷಣ ನಮಗೆ ಸಂತೋಷವೇ. ನಿನ್ನ ನಗುವು ಹೂವಂತೆ, ನಿನ್ನ ನುಡಿಯು ಹಾಡಂತೆ, ಬದುಕಿನ ಅನುಕ್ಷಣ ನಮಗೆ ಸಂತೋಷವೇ. ನಿನ್ನ ನಗುವು ಹೂವಂತೆ, ನಿನ್ನ ನುಡಿಯು ಹಾಡಂತೆ. ಹರುಷ ಹರುಷ ಎಲ್ಲೆಲ್ಲೂ ಜೊತೆಗೆ ನೀನಿರೇ. ಹಾ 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 ಹಾ. ಸರಸ ಸರಸ ಬಾಳೆಲ್ಲ ಸನಿಹ ನೀನಿರೇ. ನಿನ್ನ ಮಾತಿಗೆ ನಿನ್ನ ಪ್ರೇಮಕ್ಕೆ ನಾ ಸೋತು ಹೋದೆನು. ನಿನ್ನ ಸ್ನೇಹಕ್ಕೆ ನಿನ್ನ ಪ್ರೀತಿಗೆ ಮೂಕಾಗಿ ಹೋದೆನು. ನನ್ನನ್ನೇ ಮರೆತೆನು. ನಿನ್ನ ನಗು ಹೂವಂತೆ, ನಿನ್ನ ನುಡಿಯು ಹಾಡಂತೆ, ಬದುಕಿನ ಅನುಕ್ಷಣ ನಮಗೆ ಸಂತೋಷವೇ. ನಿನ್ನ ನಗು ಹೂವಂತೆ, ನಿನ್ನ ನುಡಿಯು ಹಾಡಂತೆ. ಚೆಲುವ ನಿನ್ನ ನುಡಿ ಕೇಳಿ ಗಿಣಿಯು ನಾಚಿತು. ಹಾ ಹಾ ಹೋ ಆ. ಚೆಲುವೆ ನಿನ್ನ ನೆಡೆ ನೋಡಿ ನವಿಲು ಕುಣಿಯಿತು. ನಗು ನಗುತ್ತಾ ನೀ ಬರಲು ಹೊಸ ಆಸೆ ಚಿಮ್ಮಿತು. ನಿನ್ನ ಕಣ್ಣಿನ ಮಿಂಚು ನೋಡಲು ಮನವೇಕೋ ಬೆಚ್ಚಿತು, ಜಗವನ್ನೇ ಮರೆಸಿತು. ನಿನ್ನ ನಗುವು ಹೂವಂತೆ, ನಿನ್ನ ನುಡಿಯು ಹಾಡಂತೆ, ಬದುಕಿನ ಅನುಕ್ಷಣ ನಮಗೆ ಸಂತೋಷವೇ. ನಿನ್ನ ನಗುವು ಹೂವಂತೆ, ನಿನ್ನ ನುಡಿಯು ಹಾಡಂತೆ, ನಿನ್ನ ನುಡಿಯು ಹಾಡಂತೆ.